ನಮಸ್ಕಾರ. ಇವತ್ತು ಈ ಕೋರ್ಟಿಂದ ಕಳಿಸುವಂಥ ನೋಟಿಸು ಮತ್ತು ಈ ಲಾಯರ್ ಆಫೀಸಿಂದ ಕಳಿಸ್ತಕ್ಕಂಥ ಕೆಲವು ಸ್ಟ್ಯಾಚ್ಯುಟರಿ ನೋಟಿಸ್, ಕಾನೂನುಬದ್ಧವಾಗಿ ಕಳಿಸಲೇಬೇಕಾದ ಸಂದರ್ಭ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಕಳಿಸಿದ ನೋಟಿಸನ್ನು ವಾಪಸ್ ಕಳಿಸಿದರೆ ಯಾವ ಥರ ಅದನ್ನು ಇಂಟರ್ಪ್ರಿಟ್ ಮಾಡಬೇಕು, ಪರಿಭಾವಿಸಬೇಕು ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ನ ಎರಡು ಜಡ್ಜ್ಮೆಂಟ್ ಇದೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನೀವು ಕೇಸ್ಗಳನ್ನ ಹಾಕ್ತೀರಾ, ಕ್ರಿಮಿನಲ್ ಇರ್ಬೋದು, ಸಿವಿಲ್ ಇರ್ಬೋದು. ಕೇಸ್ಗಳನ್ನ ಹಾಕಿದಾಗ ಮೊದಲೇನು ಮಾಡಬೇಕಾಗತ್ತೆ, ಕೋರ್ಟು ನೋಟಿಸ್ ಕಳಿಸ್ಬೇಕಾಗತ್ತೆ ಎದುರುಗಡೆಯವರಿಗೆ, ಪ್ರತಿವಾದಿಗಳಿಗೆ ಅಥವಾ ರೆಸ್ಪಾಂಡೆಂಟ್ಸಿಗೆ, ಆಯಿತಾ, ನೋಟಿಸ್ ಕಳಿಸ್ಬೇಕಾಗತ್ತೆ. ಇರ್ತಕ್ಕಂಥ ಮಾರ್ಗ ನಿಮಗೆ ಗೊತ್ತಿದೆ. ಫಸ್ಟು ಕೋರ್ಟಿಂದ ನೋಟಿಸ್ ಹೋಗುತ್ತೆ, ತಲುಪದ ವಾಪಸ್ ಬಂದರೆ ಆಮೇಲೆ ರಿಜಿಸ್ಟರ್ ಪೋಸ್ಟ್ ತೊಗೊಳ್ತೀರಾ, ಆಮೇಲೆ ಬೀಟ್ ಆಫ್ ಟಾಮ್ ಟಾಮ್ ಅಥವಾ ಸಬ್ಸ್ಟಿಟ್ಯೂಟೆಡ್ ಸರ್ವಿಸ್ ಅಂತೀವಿ, ಅಥವಾ ಪೇಪರ್ ಪಬ್ಲಿಕೇಶನ್ ತೊಗೊಳ್ತೀರಾ ಅಲ್ವಾ. ಈಗ ಕೋ ಮೊದಲು ಕೋರ್ಟ್ ನೋಟಿಸ್ ಮಾತಾಡೋಣ. ಈ ಕೋರ್ಟ್ ನೋಟಿಸ್ ಆಗಲಿ ಲಾಯರ್ ನೋಟಿಸ್ ಆಗಲಿ ತಪ್ಪಿಸ್ಕೊಳ್ಳೋಕ್ಕೆ ಜನ ಬೇಕಾದಷ್ಟು ದಾರಿಗಳನ್ನು ಪಾಲಿಸ್ತಾರೆ. ಅದೇನೆಂದರೆ, ಈ ಪೋಸ್ಟ್ ಕೋರ್ಟಿಂದ ಹೋದರೆ ಕೋರ್ಟ್ ಸ್ಟಾಫಿಗೆ ಆ ಬೈಲೀಫಿಗೆ ಬುಕ್ ಮಾಡಿಬಿಡೋದು, ದುಡ್ಡು ಕೊಡೋದು, not claimed ಅಂತ ಬರ್ಕೊಂಡೋಗಿ, ಡೋರ್ ಲಾಕ್ ಅಂತ ಬರ್ಕೊಂಡೋಗಿ ಇತ್ಯಾದಿ. ಅದೇ ರೀತಿ ಪೋಸ್ಟ್ ಮ್ಯಾನ್ಗೂ ಹಾಗೆ ಮಾಡ್ತಾರೆ, ಡೋರ್ ಲಾಕ್ ಅಂತ ಬರ್ಕೊಂಡೋಗಿ, ಮನೇಲಿ ಇರಲಿಲ್ಲ ಅಂತ ಬರ್ಕೊಂಡೋಗಿ, ಅನ್ಕ್ಲೈಮ್ಡ್ ಅಂತ ಬರ್ಕೊಂಡೋಗಿ ಅಂತ ಹೇಳ್ತಾರೆ. ಈ ಇಂತಹ ಸಂದರ್ಭಗಳನ್ನು ಒಳಗೊಂಡಂಥ ಕೇಸ್ಗಳು ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಆಗ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಯಾವ ರೂಲಿಂಗ್ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳಕ್ಕೆ ಹೊರಟಿದ್ದೀನಿ ನಾನು. ಮೊದಲನೇದಾಗಿ ಮೊದಲನೇ ಕೇಸು ಇದು K Bhaskaran versus Sankaran Vaidyan Balan and Another ಅಂತ. ಇದು ಇದರ ಸೈಟೇಷನ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ತಾವು ನೋಡ್ಬೋದು. ಈ ಕೇಸ್ನಲ್ಲಿ ನೋಟಿಸ್ ತಗೊಳ್ಳೋದಿಲ್ಲ, ಕೋರ್ಟಿಂದ ಹೋದಂಥ ನೋಟಿಸ್ನ ಏನು ಮಾಡೋದು, ಅದನ್ನು ಅನ್ಕ್ಲೈಮ್ಡ್ ಅಂತ ವಾಪಸ್ ಕಳಿಸ್ಬಿಡ್ತಾರೆ. ಈಗ ರೆಫ್ಯೂಸ್ಡ್ ಅಂತ ಕಳಿಸಲ್ಲ, ಅನ್ಕ್ಲೈಮ್ಡ್ ಅಂತ. ನನ್ನ ಪ್ರಕಾರ ಎರಡೂ ಒಂದೇ ಅರ್ಥ. ಯಾಕಂದರೆ ನಾವು ತಗೊಳ್ಳಲ್ಲ ರೀ ಅಂದರೆ ರೆಫ್ಯೂಸ್ಡ್ ಅಂತಲೇ ಅರ್ಥ. ಬೇಕು ಅಂತ ಹೇಳಲಿಲ್ಲ ಅವರು, ತಗೊಳ್ಳೋಕೆ ಒಪ್ಪಲಿಲ್ಲ ಅಂತ ಆದರೂ ರೆಫ್ಯೂಸ್ಡೆ. ಆದರೆ ಶಬ್ದಗಳಲ್ಲಿ ಸರ್ಕಸ್ ಮಾಡ್ತಾರೆ, ಅನ್ಕ್ಲೈಮ್ಡ್ ಅಂತ ಬಂತು. ಆಗ ಸುಪ್ರೀಂ ಕೋರ್ಟ್ ಹೇಳ್ತು, ನೋಡಿ ಅನ್ಕ್ಲೈಮ್ಡ್ ಅಂತ ಹೇಳಿದರೆ ನೀವು ಸರಿಯಾದ ವಿಳಾಸಕ್ಕೆ ಕಳಿಸಿದ್ದೀರಿಯೇ? ಕಳಿಸಿದೆ. ಸರಿಯಾದ ವಿಳಸಕ್ಕೆ ವಿಳಾಸಕ್ಕೆ ಆ ಒಂದು ನೋಟಿಸು ಕೋರ್ಟಿಂದ ಹೋದಂಥ ನೋಟಿಸು ಹೋದ ಮೇಲೆ ಅವ್ರು ಅನ್ಕ್ಲೈಮ್ಡ್ ಅಂದರೆ ಅದನ್ನು ರೆಫ್ಯೂಸ್ಡ್, ನಿರಾಕರಿಸಿದರು ಅಂತ ನಾವು ತೀರ್ಮಾನಕ್ಕೆ ಬರಬೇಕಾಗತ್ತೆ ಮತ್ತು ಮುಂದುವರಿಬೇಕಾಗತ್ತೆ ಅನ್ನುವಂಥ ತೀರ್ಪನ್ನು ಕೊಟ್ಟಿದೆ. ಆಯಿತಾ. ಇನ್ನೊಂದು ತೀರ್ಪು ಹೇಳ್ತೀನಿ. ಇನ್ನೊಂದು ತೀರ್ಪು ಅಂದರೆ ಇದು ಕ್ರಿಮಿನಲ್ ಅಪೀಲು ಏಳ್ನೂರ ಅರವತ್ತೇಳು ಎರಡು ಸಾವಿರದ ಏಳು, C C Alavi Haji versus Palapatti Mohmed ಅಂತ. ಇದು ಸುಪ್ರೀಂ ಕೋರ್ಟ್ದೆ. ಇಲ್ಲಿ ಈ ಕೇಸಲ್ಲಿ ಏನಾಗಿದೆ, ಅದಕ್ಕಿಂತ ಮೊದಲು ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ. ಈ ಕೆಲವು ಕಾನೂನಿನಲ್ಲಿ ಕಡ್ಡಾಯವಾಗಿ ಒಂದು ನೋಟಿಸ್ ಕಳಿಸ್ಬೇಕಾಗುತ್ತೆ. ಮೊದಲು ಪಾರ್ಟಿ ಲೀಗಲ್ ನೋಟಿಸ್ ಕಳಿಸಿದ್ರೆ ಒಳ್ಳೆಯದು, ಆಯಿತಾ. ಅದ್ಯಾವುದು ಅಂದರೆ one thirty eight negotiable instruments ಆ್ಯಕ್ಟಲ್ಲಿ ನೀವು ನಿಮ್ಮ ಚೆಕ್ ಎದುರು ನಿಮಗೆ ಒಬ್ಬರು ಕೊಟ್ಟಂಥ ಚೆಕ್ಕು ಬೌನ್ಸ್ ಆದರೆ, ಆ ಬ್ಯಾಂಕಿಂದ ಮೆಮೊ ಬಂದರೆ, ಆ ಬ್ಯಾಂಕಿಂದ ಮೆಮೊ ಬಂದ ತಿಂಗಳೊಳಗೆ ನೀವು ನೋಟಿಸ್ ಕೊಡಬೇಕಾಗತ್ತೆ. ಏನಂತ ನೋಡಿ, ಇಂಥ ಚೆಕ್ ಕೊಟ್ಟಿದ್ರಿ, ಇಂಥ ಸಾಲ ಇತ್ತು, ನೀವು ಇಷ್ಟು ಚೆಕ್ ಬೌನ್ಸ್ ಆಗಿ ಬಂದಿದೆ ಕೋರ್ಟ್ ಆಫ್ ನಿಮ್ಮ ಬ್ಯಾಂಕ್ನಿಂದ, ದಯವಿಟ್ಟು ಹಣ ನಂಗೆ ಕೊಡಿ ಅಂತ ಹೇಳಿ. ಆ ತಲುಪಿದ ಯಾರಿಗೆ ಕಳಿಸ್ತೀರಾ ಅವರಿಗೆ ತಲುಪಿದ ಹದಿನೈದು ದಿನದ ನಂತರದಿಂದ ಒಂದು ತಿಂಗಳೊಳಗೆ ನೀವು ಕೇಸ್ ಕಂಪ್ಲೇಂಟ್ ಹಾಕಬೇಕಾಗತ್ತೆ ಕೋರ್ಟಲ್ಲಿ, ಆಯಿತಾ? ಇದು ಕಾನೂನು. ಈಗೇನಾಗುತ್ತೆ, ಇಲ್ಲೂ ಕೂಡ ಬಹಳ ಟೆಕ್ನಿಕಲ್ ಸಂದರ್ಭ ಇದು. ಏನಂದರೆ, ಇಲ್ಲಿ ನೀವು ಆ ಯಾವಾಗ ನೋಟಿಸ್ ಕೊಡ್ತಾರವರು ಆ ನೋಟಿಸನ್ನು ತಪ್ಪಿಸ್ಕೊಂಡ್ಬಿಟ್ರೆ ನೀವು ಆ ಕೇಸಿಂದ ಹೊರಗೆ ಹೋಗ್ಬಿಡ್ಬೋದು. ಅಂದರೆ ಈಗ ನೋಟಿಸ್ ಕೊಡ್ತಾರವರು, ನೀವು ಅನ್ಕ್ಲೈಮ್ಡು, ರೆಫ್ಯೂಸ್ಡ್ ಅಲ್ಲ ಅನ್ಕ್ಲೈಮ್ಡ್ ಅಂತ ಕಳಿಸಿದ್ರೆ, ಅಥವಾ ಡೋರ್ ಲಾಕ್ ಅಂತ ಹೋದರೆ, ಅಥವಾ ಅವರು ಇರಲಿಲ್ಲ ಮನೆಯಲ್ಲಿ ಅಂತ ಹೇಳಿದಾಗ ವಾಪಸ್ ಹೋಗುತ್ತೆ, ಅದು ಸರ್ವಿಸ್ ಅಲ್ಲ ಅನ್ನೋ ತೀರ್ಮಾನಕ್ಕೆ ಕೋರ್ಟ್ಗಳು ಬರ್ತಾ ಇತ್ತು. ಇಲ್ಲ ಅವ್ರಿಗೆ ಜಾರಿ ಆಗಲೇಬೇಕು, ಇದು ಅನ್ಕ್ಲೈಮ್ಡ್ ಅಂತ ಬಂದಿದೆ, ಇಲ್ಲ ಡೋರ್ ಲಾಕ್ ಅಂತ ಬಂದಿದೆ, ಇಲ್ಲ ಅವರು ಮನೇಲಿ ಇಲ್ಲ ಹೋದಾಗ ಪೋಸ್ಟ್ ಮ್ಯಾನ್ ಅಂತ ಬಂದಿದೆ, ಇನ್ನೊಂದ್ಸಲ ಇಶ್ಯೂ ಮಾಡಿ ಅಂತ. ಹೀಗೆ ಕೆಲವು ಕೇಸ್ಗಳಲ್ಲಿ ವರ್ಷಾನುಗಟ್ಟಲೆ ಬರೇ ಇಶ್ಯೂ ನೋಟಿಸ್ ಇಶ್ಯೂ ನೋಟಿಸ್ ಅಂತ ಹೋಗ್ತಾ ಇರುತ್ತೆ, ಸಿವಿಲಲ್ಲೋ ಕ್ರಿಮಿನಲ್ಲೋ. ಆದರೆ ಒನ್ ತರ್ಟಿ ಏಯ್ಟ್ ಪ್ರೊಸೀಡಿಂಗ್ಸಲ್ಲಿ ಏನಾಗುತ್ತೆ, ನಿಮಗೆ ನೋಟಿಸ್ ಹೋಗದೆ ಹೋದರೆ ಕೇಸ್ ಮುಂದಕ್ಕೆ ಹೋಗೋಕ್ಕೆ ಬರಲ್ಲ. ಆ ಒಂದು ಕಾರಣದಿಂದ ಆರೋಪಿ ತಪ್ಪಿಸ್ಕೊಂಡ್ಬಿಡ್ತಾರೆ, ಯಾಕಂದ್ರೆ ನಂಗೆ ನೋಟಿಸೇ ಬಂದಿಲ್ಲ. ಈ ಸಂದರ್ಭ ಕೋರ್ಟಿನ ಮುಂದೆ ಬಂತು ಈ ಕೇಸಲ್ಲಿ. ನಾನು ಹೇಳಿದ್ನಲ್ಲ ಎರಡನೇ ಕೇಸು, ಅದರಲ್ಲಿ ಆಗ ಸುಪ್ರೀಂ ಕೋರ್ಟ್ ಹೇಳಿದೆ, ಕೇಸ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಪರಾಧ ಎಸಗಿರ್ತಕ್ಕಂಥ ವ್ಯಕ್ತಿ ಈ ಆಟಗಳನ್ನು ಆಡ್ತಾರೆ, ಈ ಮಾರ್ಗಗಳನ್ನು ಬಳಸ್ತಾರೆ, ಈ ಮಾರ್ಗಗಳನ್ನು ಬಳಸಿ ಪೋಸ್ಟ್ ಮ್ಯಾನ್ನ ಉಪಯೋಗಿಸ್ಕೊಂಡು ಅನ್ಕ್ಲೈಮ್ಡ್ ಅಂತ ಕಳಿಸ್ತಾರೆ, ಮತ್ತು ಡೋರ್ ಲಾಕ್ ಅಂತ ಬರ್ಸ್ ಕಳಿಸ್ತಾರೆ, ಅಥವಾ ಊರ್ಲಿಲ್ಲ ಅಂತ ಕಳಿಸ್ತಾರೆ. ಆದ್ದರಿಂದ ಇದಕ್ಕೆಲ್ಲ ಸೊಪ್ಪು ಹಾಕಬಾರ್ದು ನಾವು. ಈ ಥರ ಸರಿಯಾದ ವಿಳಾಸಕ್ಕೆ ಕಳಿಸಿದಂಥ ಎನ್ವಲಪ್ಪು ಕೋರ್ಟಿನ ಮುಂದಿದ್ದರೆ, ಅದರಲ್ಲಿ ಸರಿಯಾದ ವಿಳಾಸ ಕಳಿಸಿದ್ದಾರೆ ಅಂತ ಕೋರ್ಟಿಗೆ ಮನವರಿಕೆ ಆದರೆ, ಅದು ರಿಜಿಸ್ಟರ್ ಪೋಸ್ಟ್ ಅಂತ ಆದರೆ, ಗೊತ್ತಾಯ್ತು ಯಾವ ಡೇಟಲ್ಲಿ ಕಳಿಸಿದ್ರೆ ಅದರ ಸೀಲ್ನ ನಾವು ವ್ಯಕ್ತಪಡಿಸಿದರೆ ಅದು ಪಾರ್ಟ್ ಆಫ್ the complaint, ಕಂಪ್ಲೇಂಟಿನ ಭಾಗ ಅಂತ ಹೇಳಿ ನಾವು ತೀರ್ಮಾನಕ್ಕೆ ಬಂದು ಅವರಿಗೆ ನೋಟಿಸು ಸರ್ವಿ ಏನು ನೋಟಿಸ್ ಕಳಿಸಿದ್ದು ಅವರಿಗೆ ಸರ್ವಿಸ್ ಆಗಿದೆ, ಅವ್ರಿಗೆ ಗೊತ್ತಿದೆ ಅನ್ನುವಂಥ ತೀರ್ಮಾನಕ್ಕೆ ಬರಬೇಕು ಅನ್ನುವಂಥ ಮಾತನ್ನು ಹೇಳಿದೆ. ಅದರ ಅರ್ಥ, ನೀವು ನೋಟಿಸನ್ನು ಕಳಿಸಿದಾಗ, ನೀವು ಕಂಪ್ಲೇನೆಂಟ್ ನೋಟಿಸ್ ಕಳಿಸಿದಾಗ ನೀವು ನಾನು ಮನೆಯಲ್ಲಿಲ್ಲ, ಪೋಸ್ಟ್ಮ್ಯಾನ್ ಬಂದಾಗ ಮನೆಯಲ್ಲಿಲ್ಲ, ಅಥವಾ ಅನ್ಕ್ಲೈಮ್ಡು, ಅಥವಾ ಬೇರೆಯವ್ರಿಗೆ ಮನೇಲಿ ಯಾವುದೋ ಬೇರೆ ಸದಸ್ಯರಿಗೆ ಕೊಟ್ಬಿಡೋದು, ಈ ಥರದ್ದೆಲ್ಲ ಆದಾಗ, ಅಥವಾ ಊರಲ್ಲಿಲ್ಲ ಅಂತ ಬರ್ಕೊಂಡು ಹೋದರೆ ಅದು ಅದಕ್ಕೆ ಯಾವುದೇ ರೀತಿ ಮಾನ್ಯತೆ ಕೋರ್ಟ್ ಕೊಡೋದಿಲ್ಲ. ಅಂಥ ಸಂದರ್ಭಗಳನ್ನು ಕೋರ್ಟು ಪರಿಗಣಿಸಿ ಅಂಥ ಸಂದರ್ಭಗಳು ಇರ್ತಕ್ಕಂಥ ಎಂಡಾರ್ಸ್ಮೆಂಟ್ ಏನಾರ ಕೋರ್ಟ್ ಎನ್ವ ಈ ರಿಜಿಸ್ಟರ್ಡ್ ಎನ್ವಲಪ್ ಮೇಲೆ ಬಂದರೆ ಅದನ್ನು ಸರ್ವಿಸ್ ಆಗಿದೆ, ಅವ್ರಿಗೆ ಅದು ಜಾರಿಯಾಗಿದೆ, ಅವ್ರಿಗೆ ಕೊಡಲ್ಪಟ್ಟಿದೆ, ಅವ್ರಿಗೆ ಅದು ಗೊತ್ತಿದೆ ಅನ್ನುವಂಥ ತೀರ್ಮಾನಕ್ಕೆ ಬರಬೇಕು ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಈ ಎರಡು ತೀರ್ಪುಗಳನ್ನು ನಾನು ನಿಮಗೆ ಹೇಳೋಕ್ಕೆ ಯಾಕೆ ಹೊರಟಿದ್ದು ಅಂದರೆ, ಒಂದು ಕೋರ್ಟ್ನಿಂದ ಹೋದಂಥ ನೋಟಿಸು, ಇನ್ನೊಂದು ಅಡ್ವೊಕೇಟಿಂದ ಹೋದಂಥ ನೋಟಿಸು, ಬಹಳ ಮುಖ್ಯವಾದ ನೋಟಿಸ್ಗಳು. ಈ ನೋಟಿಸನ್ನು ಯಾವ್ಯಾವ ಮಾರ್ಗವನ್ನು ಬಳಸಿ ಯಾವ್ಯಾವ ನೆಪ ಹೇಳ್ಕೊಂಡು ಪಾರ್ಟಿಗಳು ಅಥವಾ ವ್ಯಕ್ತಿಗಳು ಕೋ ಆ ಕೋರ್ಟಿನ ನೋಟಿಸು ಮತ್ತು ಲಾಯರ್ ನೋಟಿಸು ತಮ್ಮ ಮೇಲೆ ಜಾರಿ ಆಗದೆ ಇರೋ ಥರ, ತಮಗೆ ಸರ್ವಿಸ್ ಆಗದೆ ಇರೋ ಥರ ನೋಡ್ಕೊಳ್ತಾರೆ. ಆ ಥರ ಸರ್ವಿಸ್ ಆಗದೆ ಇರೋ ಥರ ನೋಡ್ಕೊಳ್ಳೋ ಜಾಣರ ವಿರುದ್ಧ ಮಾಡಿದಂಥ ಇದು ತೀರ್ಪು. ಈ ತೀರ್ಪಿನ ಪ್ರಕಾರ ಆ ಥರ ಸಂದರ್ಭಗಳನ್ನು ಕೋರ್ಟು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಅಂಥ ಸಂದರ್ಭಗಳನ್ನು, ಅಂಥ ಎಂಡಾರ್ಸ್ಮೆಂಟ್ ಇದ್ದು ಬರ್ತಕ್ಕಂಥ ಎನ್ವಲ್ಪ್ಗಳನ್ನು ಸರಿಯಾದ ವಿಳಾಸದಲ್ಲಿ ಕಳಿಸಿದ್ದಾರೆ ಅಂತಾದರೆ ಅದು ಸರ್ವಿಸ್ ಆಗಿದೆ, ಅವ್ರಿಗೆ ತಲುಪಿದೆ ಅನ್ನುವ ತೀರ್ಮಾನಕ್ಕೆ ಕೋರ್ಟ್ಗಳು ಬರಬೇಕು ಅಂತ ತೀರ್ಪು ಕೊಟ್ಟಿದೆ. ಎರಡು ತೀರ್ಪುಗಳು ಕೂಡ ಎಲ್ಲ ಕ್ರಿಮಿನಲ್, ಸಿವಿಲ್ ಎಲ್ಲ ಕೇಸ್ಗಳಿಗೂ ಅಪ್ಲೈ ಆಗುತ್ತೆ. ಇದು ಪ್ರಿನ್ಸಿಪಲ್ ಇದು. ಆದ್ದರಿಂದ ಈ ಮಾ ಈ ಒಂದು ಬಹಳ ಮುಖ್ಯವಾದಂಥ ವಿಷಯವನ್ನು, ತೀರ್ಪುಗಳನ್ನು ತಮ್ಮ ಗಮನಕ್ಕೆ ತಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.